ಜಯಂತಿ ಮಂಗಳಕಾರಿ ಸದಾ ನಮಸ್ತುತೆ ನಮಸ್ತುತೆ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಯಾವ ನನ್ನ ತಾಯಿ ಪಾರ್ವತಾದೇವಿ ಪಾದಕ್ಕೆ ನಮ್ಮ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಪ್ರಕಾರ ಪ್ರಕೃತಾದೇವಿ ಪಾದಕ್ಕಾದರೂ ಕೂಡ ನಮ್ಮ ಸಂಘದ ವತಿಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ ಅರಭಾವಿ ಗ್ರಾಮದ ಡಿಡಿ ನಗರದಲ್ಲಿ ಗ್ರಾ ವಾಸವಾಗಿರ್ತಕ್ಕಂತಹ ಯಾವ ನನ್ನಪ್ಪ ಹನುಮಂತದೇವರ ಪಾದಕ್ಕಾದರೂ ಕೂಡ ನಮ್ಮ ಸಂಘದ ವತಿಯಿಂದ ಹಣಿಮಣಿಯುತ್ತಾ ಅದೇ ಪ್ರಕಾರ ಹನುಮಂತದೇವರ ಒಂದು ಕಾರ್ತಿಕೋತ್ಸವದ ನಿಮಿತ್ತವಾಗಿ ಇವತ್ತಿನ ದಿವಸದಿಂದ ಬಂದ ಕೂಡಿರ್ತಕ್ಕಂತಹ ಎಲ್ಲಾ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತಾಯಿ ತಂದೆರಿಗೂ ಹಾಗೂ ಸರಿಜೋಡಿ ಆಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ತಿಳಿಸುತ್ತಾ ಅದಕ್ಕೆ ಇವತ್ತಿನ ದಿವಸ ಯಾವ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಅರಭಾವಿ ಗ್ರಾಮದ ಡಿಡಿ ನಗರದಲ್ಲಿ ಹನುಮಂತದೇವರ ಒಂದು ಕಾರ್ತಿಕೋತ್ಸವದ ನಿಮಿತ್ತವಾಗಿ ಎರಡು ಡೊಳ್ಳಿನ ಕಲಾ ಸಂಘನ ಕೂಡಿದ ತಮ್ಮ.
ಎನ್ನುತ್ತ ಏನಾಗ್ಯದ್ರಿಪ್ಪ? ಸಲ್ಲಿಸುತ್ತ ಮತ್ತಾರಿಪ್ಪ? ಸಮರ್ಪಿಸುತ್ತ ಮತ್ತಾರು? ಯಾರಿಪ್ಪ? ಹಾ, ಹಣೆ ಮರೆಯುತ್ತ ಮತ್ತಾರು? ಯಾರಿಪ್ಪ? ಹಾಗೂ ತಿಳಿಸುತ್ತ ಏನಾಗಿದ್ರಿಪ್ಪ? ಹೌದ, ಹಾ, ಹೌದು, ಕೂಡ್ಸ್ಯಾರಿಪ್ಪ.
ಅವು ಯಾವಪ್ಪ ಅಂತ ಕೇಳಿದ್ರೆ ಒಂದು ಹರದೇಶಿ ಮತ್ತು ಒಂದು ನಾಗೇಶ.
ಯಾವ್ಯಾವ್ರಿಪ್ಪ? ಏ ಚಲೋ ಕೂಡ್ಸ್ಯಾರ ಅಡ್ಡಿಲ್ಲ.
ಅದಕ್ಕೆ ಹರದೇಶಿ ಆಡುವಂತ ಒಂದು ದೊಡ್ಡ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಇದೆ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಸುಲ್ತಾನಪುರ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದವರು ಬಂದು ಇವತ್ತಿನ ದಿವಸ ಹರದೇಶಿಯನ್ನು ಆಡ್ಲಿಕ್ಕೆ ಪ್ರಾರಂಭ ಮಾಡ್ಯಾರು.
ಯಾರಿಪ್ಪ? ಹೌದ, ಏನ್ ಮಾಡ್ಯಾರು? ಮಾಡ್ಯಾರಿಪ್ಪ.
ಅದೇ ಪ್ರಕಾರ ನಾಗೇಶ್ ಆಡುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಗೊಲಬಾವಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘದವರು ನಾವು ಕೂಡ ಬಂದು ಇವತ್ತಿನ ದಿವಸ ನಾಗೇಶನ ಹಾಡ್ಲಿಕ್ಕೆ ಪ್ರಾರಂಭ ಮಾಡಿವಿ.
ಇವ್ರು ಯಾರಿಪ್ಪ? ಹೌದಾ, ಏನ್ ಮಾಡತ್ತೇವ್ರಿಪ್ಪ? ಹೌದು,
ಅದಕ್ಕೆ ಕೂಡಿರ್ತಕ್ಕಂಥ ದೈವಕ್ಕೆ ಎರಡು ಮೇಳಗಳ ಹೆಂಗದಪ್ಪ ಅಂತ ಕೇಳಿದ್ರ ದೈವ ದೇವರಿದ್ದಂಗ ಎರಡು ಮೇಳಗಳ ಮಕ್ಕಳಿದ್ದಂಗ.
ಹೆಂಗ್ರಿಪ್ಪ? ಹೌದೌದು,
ಅದಕ್ಕೆ ಎರಡು ಮೇಳಗಳಲ್ಲಿ ಏನಾದ್ರು ತಪ್ಪು ತಡೆಗಳಾದ್ರೂ ಕೂಡ ತಪ್ಪು ಅಂತಕ್ಕಂಥದ್ದು ಬದಿಗೊತ್ತಿ ಒಪ್ಪು ಅನ್ನುವಂಥ ತಮ್ಮ ಆತ್ಮ ಹಿಡ್ಕೊಂಡು ಎರಡು ಮೇಳಗಳಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಂಡ ಆ ವಿಷಯಕ್ಕೆ ಬರೋಣ.
ಏನ್ ಮಾಡತ್ತೀರಿ? ಹಿಡ್ಕೊಂಡು ಕೇಳ್ಕೊಂಡ ಬರ್ರಿಪ್ಪ.
ಅದಕ್ಕೆ ಪ್ರಥಮದೊಳಗೆ ಸದ್ಯ ಪದ ಹಾಡಿದೆವು.
ಯಾನ್ ಹಾಡೇರಿಪ್ಪ?
ಯಾವ ಹಾಡಿದಪ್ಪ ಅಂತ ಕೇಳಿದ್ರ ಯಾವ ಪ್ರ ಪ್ರಕೃತ ದೇವಿಯ ಕಲೆಯಿಂದ ಮಂಗಳ ಚಂಡಿಕಾ ದೇವಿಯನ್ನು ಹುಟ್ಟಿಸಿಕೊಂಡು ಆ ಮಂಗಳ ಚಂಡಿಕಾ ದೇವಿಯನ್ನು ಯಾಕೆ ಹುಟ್ಟಿಸಬೇಕಾಗೈತಿ ಅಂತ ಕೇಳಿದ್ರ ವರ್ಷದಲ್ಲಿ ಬರ್ತಕ್ಕಂಥ ಮುನ್ನೂರ ಅರವತ್ತೈದು ದಿವಸ ಹನ್ನೆರಡು ತಿಂಗಳು ಐವತ್ತೆರಡು ವಾರ ಪ್ರತಿ ಮಂಗಳವಾರ ನಮ್ಮವರ ಪೂಜೆ ಆಕತ್ತಿನದೊಂದು ಕಾರಣ ಇಟ್ಟುಕೊಂಡು ಇವತ್ತಿನ ದಿವಸ ಮಂಗಳ ಚಂಡಿಕಾ ದೇವಿಯನ್ನು ಪೂಜೆ ಮಾಡಿದ್ರು ತಮ್ಮ.
ಹಾ, ಹೌದು, ಯಾಕ್ರಿಪ್ಪ? ಹೌದು, ಇಟ್ಟುಕೊಂಡು ಹೌದು,
ನಮಗಿಂತ ಮುಂಚಿತವಾಗಿ ನಮ್ಮ ಸರ್ಜುಡಿ ಕಲಾವಂತರಾಗಿರ್ತಕ್ಕಂಥವ್ರು ಬಂದು ಅವರು ಒಂದು ಸ್ತೋತ್ರ ಮಾಡಿದರು.
ಹೌದು, ಅವ್ರ್ಯಾರು ಮಾಡ್ಯಾರಪ್ಪ?
ಯಾವ ಮಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನೋ ವಿನಾಯಕನಿಗೆ ಹಲವಾರು ನಾಮ ಅದು.
ಹೌದು,
ಆ ವಿನಾಯಕನನ್ನ ಪೂಜೆ ಮಾಡ್ಕೋಬೇಕು. ವಿನಾಯಕನ ಪೂಜೆ ಮಾಡ್ಕೊಲಿಕ್ಕಂದ್ರ ವಿಘ್ನ ವಿಘ್ನ ಬಯಲಾಗುವುದಿಲ್ಲ ಅಂತಕ್ಕಂಥ ಮಾತನ್ನ ದೈವಕ್ಕೆ ಹೇಳಿಕೊಟ್ಟು ಹೋಗ್ಯಾರ ತಮ್ಮ.
ಏನಾಗೋದಿಲ್ಲ ಹಾಡ್ಯಾರಿಪ್ಪ. ಹೌದು,
ಅದಕ್ಕೆ ಒಂದು ಮಾತಲ್ಲಿ ಅವ್ರನ್ನ ಏನು ಕೇಳೋದೈತಿಪ್ಪ ಅಂತ ಕೇಳಿದ್ರ
ಯಾನ್ರಿಪ್ಪ?
ಇವತ್ತ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನು ಬರಬರೈತಿ.
ಹೌದು.
ಇವತ್ತ ಹುಟ್ಟ್ಯಾನ ಅಂತ ಹೇಳಿರಿ, ಹೌದಲ್ಲ?
ಹೌದು. ಹಾ.
ಅಲ್ಲಿ ಹೆಣ್ಣಿನ ಕುಡ್ಸಾಲ ಬರಬಾರ್ದಾಗಿತ್ತು, ಅಲ್ಲಿ ಹೆಣ್ಣಿನ ಕುಡ್ಸಾಲ ಬಂದೈತಿ. ಕುಡ್ಸಾಲ ಇರ ಇರ್ಲಾರ್ದ, ಹೌದಲ್ಲ?
ಹೌದ. ಹಾ.
ಅಧ್ಯಾಯದಿಂದ ಅಧ್ಯಾಯ ಮುಗಿ ತನಕ ಓದಿ ನೋಡಿದ್ರೆ ಅಲ್ಲಿ ಏನೈತಿ ಅಂತಕ್ಕಂಥದ್ದು ಗೊತ್ತಾಕತಿ.
ಹೌದು.
ಅಧ್ಯಾಯ ಒಳಗನ ಎಲ್ಲ ಹೆಣ್ಣಿನ ಕುಡ್ಸಾಲ ಐತಿ, ಅಲ್ಲಿ ಗಂಡಿಂದ ಐತಿ, ಹೆಣ್ಣಿಂದ ಐತಿ, ಎರಡು ನಮ್ನಿ ಕುಡ್ಸಾಲ ಇಟ್ಟು ಬರ್ಲಾರ. ಅಲ್ಲಿ ಎರಡು ನಮ್ನಿ ಕುಡ್ಸಾಲ ಇಟ್ಟು ಬರ್ಲಾರ ಅಂದ ಕೂಡಲೇ ಇಲ್ಲಿ ಫಸ್ಟಕ್ಕೂ ಹೆಣ್ಣಿನ ಕುಡ್ಸಾಲ ಐತಿ, ಅಲ್ಲಿ ಮುಗಿಯೋ ಸಂದಿಗೆ ಅಲ್ಲಿ ಹೆಣ್ಣಿನ ಕುಡ್ಸಾಲ ಐತಿ.
ಬರ್ದಾರು. ಹಾ.
ಇದು ಹೆಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗಣಪತಿ ಅಂತಕ್ಕಂಥ ಮಾತ ನಮ್ಮದೈತಿ.
ಹಾ. ಹಾ. ಹೌದು.
ಇದು ಬಿಡ್ತಮ್ಮ.
ಹೌದು.
ಈಗ ಗಣಪತಿ ವಿಘ್ನ ಗಣಪತಿಗೆ ಬಿಟ್ಟಿಲ್ಲ, ಗಣಪತಿಗೆ ಬಿಟ್ಟಿಲ್ಲ.
ಗಣಪತಿ ವಿಘ್ನ ಹೌದು.
ಬಡ್ಡಾಗಿನ ದಡನ ಬೇರೆ ಐತಿ, ಮ್ಯಾಲಿನ ರುಂಡನ ಬೇರೆ ಐತಿ, ಹೌದಲ್ಲ?
ಹೌದ್ರಿಪ್ಪ. ಹಾ.
ಇವಾಗ ಗಣಪತಿ ವಿಘ್ನ ಗಣಪತಿಗೆ ಬಿಟ್ಟಿಲ್ಲ ಅಂದ ಕೂಡಲೇ ಮದ್ನಿ ವಿಘ್ನ ಯಾವಾಗ ಬಯಲು ಮಾಡ್ತಾನೋ ಅಂತ ನಾವು ಕೇಳೋ ಮಾತ, ಹೌದಲ್ಲ?
ಹೌದೌದು, ಕೇಳು ಮಾತು. ಹೌದು.
ಇನ್ನು ಗಣಪತಿ ನಿಮ್ಮಿಂದನ ಹುಟ್ಟ್ಯಾನು ಮತ್ತು ನಮ್ಮಿಂದನ ಹುಟ್ಟ್ಯಾನು ಒಪ್ಪರೆ ಬಿಡುನು, ನಮ್ಮಿಂದ ಹುಟ್ಟ್ಯಾನು ಮತ್ತು ಅವನಿಂದ ಹುಟ್ಟ್ಯಾನು ಒಪ್ಪರೆ ಬಿಡುನು.
ಗಣಪತಿ ಅವನ ಅಪ್ಪಾರ ಬಿಡ್ರಿ.
ಗಣಪತಿಯನ್ನು ಹುಟ್ಟಿರ್ತಕ್ಕಂಥ ಮಾದೇವ ತಿಳಿಲ್ಲ, ಶಿವನಿಗಿನ ಸಂಕಟ ಬಂದೈತಿ,
ಗಣಪತಿ ಹುಡ್ಸಿರ್ತಕ್ಕಂಥ
ಶಿವನಿಗೆ ಸಂಕಟ ಬಂದೈತಿ. ಅವನು ಅವನಿಗೆ ಸಂಕಟ ಸಂಕಟ ಬಂದ ಟೈಮ್ ಒಳಗೆ ಯಾರಂತೇಳಿ ಹೋಗಿ ಪೂಜೆ ಮಾಡಿಕೊಂಡು ಅವನ ಕಂಟಕ ಅವನ ಸಂಕಟ ಬಯಲು ಮಾಡಿಕೊಂಡಾನು ಅಂತಕ್ಕಂಥ ಒಂದು ಮಾತೈತಿ.
ಹೌದಾ?
ಮುಂದಿನ ಸಂದಿಗೆ ಇದನ್ನ ಹೇಳ್ತಾರ ಭರವಸೆ ಇಟ್ಟುಕೊಂಡು ಒಂದು ಯಾರ ನೋಡಿ ಕೇಳಿ ಎಂದು ಸರ್ಜರಿ ಚಾನ್ಸ್ ಕೊಡೋದು.
ಇಟ್ಕೊಂಡು ಹಾ.
ಮುಂದಿನ ಪದಕ್ಕೆ ಹೆಂಗ ಹಾಡ್ತಾರೆ ಏನೇ ಮಾತಾಡ್ತಾರೆ ನೋಡ.
ಹೌದೌದ್ರಿಪ್ಪ. ಹೌದೌದೌದು. ಹೌದು.
ಮತ್ತ ಇಪ್ಪತ್ತೈದು ನಿಮಿಷ ಹಟ್ಟ ತಗೋಬೇಕು ಹಿರಿಯರ ಟೈಮಿಂಗ್ರಿ. ಒಟ್ಟ ಇಪ್ಪತ್ತೈದು ನಿಮಿಷ ಹಟ್ಟ ತಗೋಬೇಕ್ರಿ.
ಹಲೋ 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 ಬಾರ ನನ್ನ ತಂಗಿ, ಕರಿಯಕ್ಕ ಬಂದೆನ ನಾನು ನಿನ್ನ ಮನೆಗೆ. ಬಾರ ನನ್ನ ತಂಗಿ, ಕರಿಯಕ್ಕ ಬಂದೆನ ನಾನು ನಿನ್ನ ಮನೆಗೆ.
ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನಿಗೆ, ಬಾರ ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನಿಗೆ.
ಬಡತನ ಬಾಳ ನಿನ್ನ ತವರಿಗೆ, ಕಾಡಬೇಡ ನಿಮ್ಮ ನನಗೆ. ಬಡತನ ಬಾಳ ನಿನ್ನ ತವರಿಗೆ, ಕಾಡಬೇಡ ನಿಮ್ಮ ನನಗೆ. ತಾಯಿ ತಂದೆಯಿಲ್ಲ ಪರದೇಶಿ ಮಗಳ, ಹರಕೆ ಕೊಡುವ ನಿನ್ನ ಆರ ನನ್ನ ತಂಗಿ ಕರಿಯಕ್ಕ ಬಂದಿನ ನಾನು ನಿನ್ನ ಮನೆಗೆ. ಆರ ನನ್ನ ತಂಗಿ ಕರಿಯಕ್ಕ ಬಂದಿನ ನಾನು ನಿನ್ನ ಮನೆಗೆ.
ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನೆಗೆ. ಆ ಬಾರ ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನೆಗೆ. ಆ
ನಾಗರ ಪಂಚಮಿ ಅದು ನಾಡಿಗೆ ಹೋಗುಣ ನಡಿ ತಂಗಿ ನೀ ನಮ್ಮನೆಗೆ.
ನಾಗರ ಪಂಚಮಿ ಅದು ನಾಡಿಗೆ ಹೋಗುಣ ನಡಿ ತಂಗಿ ನೀನು ಮನೆಗೆ.
ಪಂಚಮಿ ಅದು ನಾಡಿಗೆ ಹೋಗುಣ ನಡಿ ತಂಗಿ ನೀ ನಮ್ಮನೆಗೆ.
ನಾಗರ ಪಂಚಮಿ ಅದು ನಾಡಿಗೆ ಹೋಗುಣ ನಡಿ ತಂಗಿ ನೀನು ಮನೆಗೆ.
ನನ್ನ ಗಂಡ ಹೇಳು ಅಣ್ಣ ನಾನು ಬರ್ತೀನ ನಿನ್ನ ಮನೆಗೆ. ಆರ ನನ್ನ ತಂಗಿ ಕರಿಯಕ್ಕ ಬಂದಿನ ನಾನು ನಿಮ್ಮನೆಗೆ. ಆರ ನನ್ನ ತಂಗಿ ಕರಿಯಕ್ಕ ಬಂದಿನ ನಾನು ನಿಮ್ಮನೆಗೆ.
ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನೆಗೆ. ಆ ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನೆಗೆ.
ನಾಗರ ಪಂಚಮಿ ಅದು ನಾಡಿಗೆ ಹೋಗುಣ ನಡಿ ತಂಗಿ ನೀ ನಮ್ಮನೆಗೆ.
ನಾಗರ ಪಂಚಮಿ ಅದು ನಾಡಿಗೆ ಹೋಗುಣ ನಡಿ ತಂಗಿ ನೀನು ಮನೆಗೆ.
ಕೆಟ್ಟ ನನ್ನ ಗಂಡ ಹೇಳು ಅಣ್ಣ ನಾನು ಬರ್ತೀನ ನಿನ್ನ ಮನೆಗೆ. ಬಾರ ನನ್ನ ತಂಗಿ ಕರಿಯಕ್ಕ ಬಂದೆನ ನಾನು ನಿಮ್ಮನೆಗೆ. ಆ ಬಾರ ನನ್ನ ತಂಗಿ ಕರಿಯಕ್ಕ ಬಂದೆನ ನಾನು ನಿಮ್ಮನೆಗೆ.
ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನೆಗೆ. ಆ ನನ್ನ ತಂಗಿ ಕರಿಲಕ್ಕ ಬಂದಿನ ನಾನು ನಿಮ್ಮನೆಗೆ. ಆ
ಹಸರಂಗಿ ಹಲಗಡಗ ನಿನ್ನ ಮಗನಿಗೆ ಅಯ್ಯರ ತಂದಿನ ನಿನ್ನ ಗಂಡನಿಗೆ. ಹಸರಂಗಿ ಹಲಗಡಗ ನಿನ್ನ ಮಗನಿಗೆ ಅಯ್ಯರ ತಂದಿನ ನಿನ್ನ ಗಂಡನಿಗೆ. ತಲೆಯ ಬಂಗಾರ ಹಾಕುವ ತಂಗಿ ಸೀರೆ ತಂದಿನ ನಾನಿನಗಾಗಿ. ಬಾರ ನನ್ನ ತಂಗಿ, ಕರೆಯಕ ಬಂದಿನ ನಾನು ನಿಮ್ಮನೆಗೆ. ಬಾರ ನನ್ನ ತಂಗಿ, ಕರೆಯಕ ಬಂದಿನ ನಾನು ನಿಮ್ಮನೆಗೆ. ರಂಗಿ ಹಲಗಡಗ ನಿನ್ನ ಮಗನಿಗೆ ಆಯರ ತಂದಿನ ನಿನ್ನ ಗಂಡನಿಗೆ. ಹಸರಂಗಿ ಹಲಗಡಗ ನಿನ್ನ ಮಗನಿಗೆ ಆಯರ ತಂದಿನ ನಿನ್ನ ಗಂಡನಿಗೆ. ಬಲಿಯ ಬಂಗಾರ ಹಾಕುವ ತಂಗಿ ಸೀರೆ ತಂದಿನ ನಾನಿನಗಾಗಿ. ಬಾರ ನನ್ನ ತಂಗಿ, ಕರೆಯಕ ಬಂದಿನ ನಾನು ನಿಮ್ಮನೆಗೆ. ನನ್ನ ತಂಗಿ, ಕರೆಯಕ ಬಂದಿನ ನಾನು ನಿಮ್ಮನೆಗೆ. ಹೌಶಿಲ ತಂಗಿ ಬಂದಾಳ ಮನೆಗೆ, ಪಂಚಮಿ ಆದ ಮೇಲೆ ನರಳ ತಿರುಗಿ. ಹೌಶಿಲ ತಂಗಿ ಬಂದಾಳ ಮನೆಗೆ, ಪಂಚಮಿ ಆದ ಮೇಲೆ ನರಳ ತಿರುಗಿ. ಅಣ್ಣ ಹೇಳ್ತಾನ ತನ್ನ ಹೆಂಡತಿಗೆ, ಒಂಟಿ ಕಟ್ಟಿ ಕಸ ನನ್ನ ತಂಗಿಗೆ. ಬಾರ ನನ್ನ ತಂಗಿ, ಕರೆಯಕ ಬಂದೆನ ನಾನು ನಿಮ್ಮನೆಗೆ. ಬಾರ ನನ್ನ ತಂಗಿ, ಕರೆಯಕ ಬಂದೆನ ನಾನು ನಿಮ್ಮನೆಗೆ.
ಇದಿ ಮೈ ಹೆಂಡತಿ ಒಳಸಿಟ್ಟಾಗಿ ಬುದ್ಧಿ ಹೇಳ್ತಾಳ ತನ್ನ ಗಂಡನಿಗೆ. ಇದಿ ಮೈ ಹೆಂಡತಿ ಒಳಸಿಟ್ಟಾಗಿ ಬುದ್ಧಿ ಹೇಳ್ತಾಳ ತನ್ನ ಗಂಡನಿಗೆ. ಒಟ್ಟ ಹೆಣ್ಣಾದ ಕುಲದ ಹೊರಗ ಕಳಿಸಿ ಬರೋದನೆ ಸುಲಭ. ನನ್ನ ತಂಗಿ ಕರೆಯಕ ಬಂದೆನ ನಾನು ನಿಮ್ಮನೆಗೆ. ನನ್ನ ತಂಗಿ ಕರೆಯಕ ಬಂದೆನ ನಾನು ನಿಮ್ಮನೆಗೆ. ತಂಗಿನ ಕಳಸಕ ನಡವನ ಸಾಗಿ ತಂಗಿ ಹೇಳ್ತಾಳ ಅಣ್ಣಾಗ ತಿರುಗಿ. ತಂಗಿನ ಕಳಸಕ ನಡವನ ಸಾಗಿ ತಂಗಿ ಹೇಳ್ತಾಳ ಅಣ್ಣಾಗ ತಿರುಗಿ. ಅಳಬೇಡ ಅಣ್ಣ ನನ್ನ ಸಲುವಾಗಿ, ಮತ್ತೊಮ್ಮೆ ಬರುವುದಿಲ್ಲ ನಾನಿನ್ನ ಮನೆಗೆ. ನನ್ನ ತಂಗಿ ಕರೆಯಕ ಬಂದೆನ ನಾನು ನಿಮ್ಮನೆಗೆ. ನನ್ನ ತಂಗಿ ಕರೆಯಕ ಬಂದಿನ. ಹಲೋ ಹಲೋ ಹಲೋ. ಹೆಣ್ಣ ಕೊಟ್ಟರೇನ ಕೆಟ್ಟ ರಂಗಿನ ಮಾತಂದೇವಿ. ಹೆಣ್ಣ ಕೊಟ್ಟರೇನ ಕೆಟ್ಟ ಮುನ್ನೂರು ಹೆಣ್ಣ ಕೊಟ್ಟರೇನ ಕೆಟ್ಟವ್ವ, ಏ ರಾಮವ್ವ, ಹೆಣ್ಣ ಕೊಟ್ಟರೇನ ಕೆಟ್ಟವ್ವ. ಹೌಶೀಲ ತಂಗಿಯ ಬಂದಾಳ ಮನೆಗೆ, ಪಂಚಮಿ ಆದ ಮೇಲೆ ನಡೆದಾಳ ತಿರುಗಿ. ಹೌಶೀಲ ತಂಗಿಯ ಬಂದಾಳ ಮನೆಗೆ, ಪಂಚಮಿ ಆದ ಮೇಲೆ ನಡೆದಾಳ ತಿರುಗಿ. ಹೆಂಡತಿಗೆ ಹೊಂಡಿ ಕಟ್ಟಿ ಕಸ ನನ್ನ ತಂಗಿ, ನನ್ನ ತಂಗಿ, ಕರಿಯಕ ಬಂದೆನ ನಾನು ನಿನ್ನ ಮನೆಗೆ. ನನ್ನ ತಂಗಿ, ಕರಿಯಕ ಬಂದೆನ ನಾನು ನಿಮ್ಮನೆಗೆ. ತಂಗಿಯನ ಕಳಸಕ ನಡವನ ಸಾಗಿ, ತಂಗಿ ಹೇಳ್ತಾಳ ತಿರುಗಿ. ತಂಗಿಯನ ಕಳಸಕ ನಡವನ ಸಾಗಿ, ತಂಗಿ ಹೇಳ್ತಾಳ ತಿರುಗಿ. ಅಳಬೇಡ ಅಣ್ಣ ನನ್ನ ಸಲುವಾಗಿ, ಮತ್ತೊಮ್ಮೆ ಬರುವುದಿಲ್ಲ ನಾನಿನ್ನ ಮನೆಗೆ. ಬಾರ ನನ್ನ ತಂಗಿ, ಕರಿಯಕ ಬಂದಿನ ನಾನು ನಿಮ್ಮನೆಗೆ. ಆ ಬಾರ ನನ್ನ ತಂಗಿ, ಕರಿಯಕ ಬಂದಿನ ನಾನು ನಿಮ್ಮನೆಗೆ. ಆ ಜಮಖಂಡ ತಾಲೂಕ ಗೊಡಬಾಯಿ ಊರಿಗೆ ಲಕ್ಷ್ಮೀ ನಡೆದ ಎಂಬ ಜಾಗಿಗೆ. ಜಮಖಂಡ ತಾಲೂಕ ಗೊಡಬಾಯಿ ಊರಿಗೆ ಲಕ್ಷ್ಮೀ ನಡೆದ ಎಂಬ ಜಾಗಿಗೆ.
ಹರಕೆ ಕೊಡುವ ನಿನ್ನ ತವರಿಗೆ ನನ್ನ ತಂಗಿ, ಹರೆಯಕ್ಕ ಬಂದೆನ ನಾನು ನಿಮ್ಮನೆಗೆ. ಆ ನನ್ನ ತಂಗಿ, ಕರೆಯಕ್ಕ ಬಂದೆನ ನಾನು ನಿಮ್ಮನೆಗೆ. ಆ.
ಜಮಖಂಡಿ ತಾಲೂಕ ಗೋಲಬಾವಿ ಊರಿಗೆ ಲಕ್ಷ್ಮೀ ಜಾಗೆಗೆ, ಜಮಖಂಡಿ ತಾಲೂಕ ಗೋಲಬಾವಿ ಊರಿಗೆ ಲಕ್ಷ್ಮೀ ಜಾಗೆಗೆ.